ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ನೋಡಿದ್ರಿಂದ ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ನಮ್ಮ ಬ್ರದರ್ ಅಂತ ಕರೆದಿರ್ತಕ್ಕಂಥದ್ದು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಬಗ್ಗೆ ಹೇಳಿದಂತ ಸಂದರ್ಭದಲ್ಲಿ ಅವರು ನಾನು ಕೇಳಿಸಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರ್ತಕ್ಕಂಥದ್ದು.
ಲೋಗೋ ಡೌನ್ ಮಾಡ್ಕೊಳ.
ಬೇರೆ ಏನು ಇತ್ತೀಚೆಗೆ ನಮ್ಮ ಜಮೀರ್ ಅಹಮದ್ ಅವರು ಪೊಲೀಸ್ ಇಲಾಖೆಯಲ್ಲೂ ಒಂದಷ್ಟು ಜನನ್ನ ಸೇರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಹೋಮ್ ಮಿನಿಸ್ಟರ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿ ಏನು ಇವತ್ತು ಪೊಲೀಸ್ ಇಲಾಖೆಗೆ ಸೇರಿಸ್ಬೇಕು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ, ಅದು ಸೇರ್ಸ್ಕೊಳ್ರಿ ಎಲ್ಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು. ಇವತ್ತು ಹೈಟೆಕ್ ಆಗಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಡಾಕ್ಟರ್ಗಳು ಇವರೆಲ್ಲ ಏನೇನಿದ್ದಾರೆ, ಇವರೇ ಇದರಲ್ಲಿ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದು. ಈ ಬಾಂಬ್ ಬ್ಲಾಸ್ಟ್ಗೆ ನೇರವಾಗಿ ಅವರದ್ದು ಕೈವಾಡ ಪಾತ್ರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟ ಗೊತ್ತಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ದೇಶದಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಮಾಡಂತವ್ರಕ ಅವ್ರನ್ನ ಡೈರೆಕ್ಟ್ ಆಗಿ ಮರಣದಂಡನೆ ಕೊಡ್ಬೇಕು. ಆ ಕೊಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಯಾರೇ ದೇಶದ ವಿರುದ್ಧವಾಗಿ ಧ್ವನಿ ಎತ್ತಿದ್ರೇನು ಅವರು ಮುಂದಿನ ದಿನಗಳಲ್ಲಿ ಏನ್ ಅನಾಹುತ ಆಗುತ್ತೆ, ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಂತ ಸಂದರ್ಭದಲ್ಲಿ ಆ ಶತ್ರುಗಳಿಗೆ ನಮ್ಮ ದೇಶದವ್ರು ಯಾವ ರೀತಿ ಪಾಠ ಕಲಿಸ್ತಾರೆ, ಅದೇ ರೀತಿಯಲ್ಲಿ ಈ ದೇಶದಲ್ಲಿ ಇರ್ತಕ್ಕಂತ ದೇಶ ವಿರೋಧಿ ಚಟುವಟಿಕೆಗಳು ನಡ್ಸಂತವ್ರಿಗೂನು ಪಾಠ ಕಲಿಸಿದ್ರೆ ಮಾತ್ರನೇ ಅವರು ಬುದ್ಧಿ ಬರೋದು. ಅದಕ್ಕೋಸ್ಕರ ಈಗ್ಲೇ ನಾನು ಹೇಳೋದಿಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ಅಮಿತ್ ಶಾ ಜಿ ಅವರ ನಾಯಕತ್ವದಲ್ಲಿ, ನಮ್ಮ ರಾಜನಾಥ್ ಸಿಂಗ್ ಅವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತೇನು ಅಜಿತ್ ದೋವಲ್ ಅವರು ಎಲ್ಲರೂ ಉನ್ನತ ಮಟ್ಟದ ಸಭೆ ನಡೆದಿದೆ. ಫಸ್ಟ್ ಈ ದೇಶದಲ್ಲಿ ಯಾರ್ಯಾರು ಈ ರೀತಿ ಆತಂಕಕಾರಿ ಬೆಳವಣಿಗೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಇವ್ರನ್ನ ಫಸ್ಟ್ ಮಟ್ಟ ಹಾಕಂತ ಕೆಲಸಗಳನ್ನ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವರ ದಿಟ್ಟ ನಿರ್ಧಾರಕ್ಕೆ ನಾವು ಬೆಂಬಲನ ಸೂಚಿಸ್ತಾ, ನಾವು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ದೇಶ ಪ್ರೇಮಿಗಳು ಯಾರು ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ, ಯಾರ ಬಗ್ಗೆನೂ ಡೌಟ್ ಬಂದ್ರೆ ತಕ್ಷಣನೇ ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಇಲ್ಲಾಂದ್ರೆ ನಮ್ಮಲ್ಲಿ ಸಂಬಂಧಪಟ್ಟಂತ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರಿಗೆ ಅದರ ಮಾಹಿತಿಯನ್ನ ಕೊಟ್ಟು ದೇಶದ್ರೋಹಿಗಳನ್ನ ಸದೆ ಬಡಿಬೇಕು. ಆ ನಿಟ್ಟಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳುದು.
ಸರ್, ಎಲೆಕ್ಷನ್ ಟೈಮಲ್ಲೇ ಯಾಕೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ ಸರ್.
ಅದು ಸಿದ್ದರಾಮಯ್ಯನವ್ರನ್ನೇ ಕೇಳ್ಬೇಕು, ಸಿದ್ದರಾಮಯ್ಯನವ್ರಿಗೆ ಅದ್ರ ಬಗ್ಗೆ ಗೊತ್ತು. ಅದಕ್ಕೋಸ್ಕರ ಅವ್ರು ಏನ್ ಕೇಳಿದಾರೆ ಅದ್ರ ಆನ್ಸರ್ ಅವ್ರ ಹತ್ರನೇ ಇದೆ. ಯಾಕಂದ್ರೆ ಅವರೇ ಎಲ್ಲ ಅವ್ರ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಸಿದ್ದರಾಮಯ್ಯನ ಹತ್ರನೇ ಆನ್ಸರ್ ಸಿಗುತ್ತೆ.
ಇದು ಏರ್ಪೋರ್ಟ್ ಅಲ್ಲಿ ಸರ್ ನಮಾಜ್ ಮಾಡಿರುವಂತದ್ದು ತುಂಬಾ ಚರ್ಚೆ ಆಗ್ತಿದೆ.
ಈಗ ನಾವು ಏರ್ಪೋರ್ಟ್ ಅಲ್ಲಿ ನಮಾಜ್ ಮಾಡಿದ್ರೆ ನಮ್ಮಲ್ಲಿ ಈ ದೇಶದ ಬಹುಸಂಖ್ಯಾತರಿಗೆ ಮುಕ್ಕೋಟಿ ದೇವರುಗಳಿದ್ದಾರೆ. ನಾವು ಅಳಗಿಗಳು ಹೊಡಿತೀರಿ ಅಲ್ಲಿರೆಲ್ಲ ಹೋಗಿ, ಏನ್ ಹೇಳ್ರಿ, ನಾವು ಅಲ್ಲಿ ಗಣೇಶ ದೇವಸ್ಥಾನ ಕಟ್ಕೊಡ್ರಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕಟ್ಕೊಡ್ರಿ, ಆ ದೇವಸ್ಥಾನ ಕಟ್ಕೊಡ್ರಿ, ಈ ದೇವಸ್ಥಾನ ಕಟ್ಕೊಡ್ರಿ ಅಂತ ಹೇಳ್ತೀರಿ. ಅವ್ರಿಗೆ ನಮಾಜ್ ಮಾಡಕ್ ಬಿಟ್ಟಾಗ ನಾವು ಪ್ರೇಯರ್ ಮಾಡಕ ಅಲ್ಗಿಗಳು ಹೊಡೆಯಕ್ಕೆಲ್ಲ ಪರ್ಮಿಷನ್ ಕೊಡ್ಬೇಕಲ್ಲ ಏರ್ಪೋರ್ಟ್ ಅಲ್ಲಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಆ ತರ ಕೆಲಸ ಮಾಡ್ತೀರಿ. ಈ ದೇಶದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಸಂವಿಧಾನದ ಅಡಿಯಲ್ಲಿ ಒಂದೇ ಹಕ್ಕು ಇದೆ. ಅದಕ್ಕೋಸ್ಕರ ಅವ್ರ ಮಸೀದಿಯಲ್ಲಿ ಎಲ್ಲಿ ಈದ್ಗಲ್ಲಿ ನಮಾಜ್ ಮಾಡ್ಕೊಬೇಕಾದ್ರೆ ಮಾಡ್ಕೊಂಡು ನಮ್ದೇನು ಅಭ್ಯಂತರ ಇಲ್ಲ, ನಮ್ಮ ಅಣ್ಣ ತಮ್ಮಂದ್ರೆ ಅವರು ದೇಶದ ಪರವಾಗಿರ್ತಕ್ಕಂಥವ್ರು. ಅದ್ ಬಿಟ್ಟು ಎಲ್ಲಂದ್ರೆ ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಏನ್ ಇವರು ನಮಾಜ್ ಮಾಡೋದು ಇನ್ನೊಂದ್ ಮತ್ತೊಂದ್ ಮಾಡ್ತಾರೆ, ಇದು ನಿಜಕ್ಕೂ ಇದು ಸರಿ ಇಲ್ಲ, ಅದನ್ನ ತಿದ್ಕೊಬೇಕು ಅಂತ ಹೇಳಿ ಈ ಮೂಲಕ ಹೇಳ್ತೀನಿ.
ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಇದು ಬ್ಯಾನ್ ಮಾಡಿತ್ತು ಈಗ.
ಆರ್ ಎಸ್ ಎಸ್ ದೇಶ ದೇಶದ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವರು ತಾತ್ನು ಮುತ್ತಾತ್ನವರು ಅವರ ಇವ್ರನ್ನೆಲ್ಲ ರಜಾಕರ್ ಅವರು ಬೆಂಕಿ ಇಟ್ಟು ಸುಟ್ಟಾಕಿರ್ತಕ್ಕಂಥದ್ದು.
ಅಲ್ಲ ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಅದಿನ್ನಲೇ ಮರ್ತೋಗ್ರಿ ಅವರು. ಇವತ್ತು ಪ್ರಿಯಾಂಕ್ ಖರ್ಗೆ ರಾಹುಲ್ ಅಂತೇಳಿ ಅವ್ರ ಮನೇಲಿ ಹೆಸರು ಇಟ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನ ರಾಜೀವ್ ಗಾಂಧಿ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಆ ಪ್ರಿಯಾಂಕ್ ಅನ್ನೋದು ಅವ್ರ ಮಗಳ ಹೆಸರು, ಇಲ್ಲಿ ಗಂಡ್ ಮಕ್ಳಿಗೆ ಇಟ್ಟವ್ರೆ, ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಆ ಪ್ರಿಯಾಂಕ್ ಅವ್ರಿಗೆ ದೇಶದ ಪರವಾಗಿರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡಿ, ಸರಿ ಹೋಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಮ್ ತಂದೆಗೆ ಇವತ್ತು ಹಿಂದಿನ ಬಾಕ್ಲಿಂದ ಬಂದಿರೋ ರಾಜ್ಯಸಭಾ ಮೆಂಬರ್ ಆಗಿ ನಿಮ್ಮನ್ನು ಅದೇ ಲೆಕ್ಕಾಚಾರದಲ್ಲಿ ನೋಡ್ತಾರೆ ಜನ. ದೇಶದ ಪರವಾಗಿ ನಿಂತ್ಕೊಳ್ರಿ, ನೀವು ಯಾವುದೇ ಪಾರ್ಟಿಯಲ್ಲಿ ಇರ್ರಿ, ದೇಶದ ವಿಷಯ ಬಂದಾಗ ಈ ರಾಜಕಾರಣ ಮಾಡ್ಕೊಡ್ತು ಅಂತ ಹೇಳಿ.